ನನಗೆ ನಿಮ್ಮ ಮೇಲೆ ವಿಶ್ವಾಸ ಇದೆ ನಂಬಿಕೆ ಇದೆ ನೀವು ಯಾವತ್ತೂ ಕೂಡ ಧರ್ಮ ಜಾತಿ ಮಾಡಲ್ಲ ಅಂತಕ್ಕಂಥ ನಂಬಿಕೆ ಇದೆ ನಾವೆಲ್ಲ ಭಾರತೀಯರು ನಾವೆಲ್ಲ ಕನ್ನಡಿಗರು ಭಾರತೀಯ ಕನ್ನಡಿಗ ನಾವು ಏನೇ ಭಾಷೆ ಯಾವುದೇ ಭಾಷೆ ಮಾತಾಡಲಿ ನೀವು ಯಾವುದೇ ಭಾಷೆ ಮಾತಾಡಿ ಆದರೆ ಕನ್ನಡಿಗ ಅಂತಕ್ಕಂಥದನ್ನು ಮರಿಲಿಕ್ಕೆ ಸಾಧ್ಯ ಇಲ್ಲ ಭಾರತೀಯ ಅಂತ ಮರಿಲಿಕ್ಕೆ ಸಾಧ್ಯ ಇಲ್ಲ ಆದ್ದರಿಂದ ನಾವು ಈ ದೇಶದ ರಕ್ಷಣೆಯಲ್ಲಿ ನೀವು ಮುಂಚೂಣಿನಲ್ಲಿದ್ದಾರೆ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಕಾರ್ಯಪ್ಪನವರು ತಿಮ್ಮಯ್ಯನವರು ಅವರು ಇನ್ನೂ ಅನೇಕ ಜನ ಸೇವೆಯಲ್ಲಿದ್ದಾರೆ ಇನ್ನು ಅನೇಕ ಜನ ನಿವೃತ್ತಿ ಹೊಂದಿದ್ದಾರೆ ಅವರೆಲ್ಲರಿಗೂ ಕೂಡ ನಾನು ದೊಡ್ಡ ನಮಸ್ಕಾರಗಳನ್ನು ತಿಳಿಸಲಿಕ್ಕೆ ಬಯಸ್ತಾ ಇದ್ದೇನೆ ನಾವು ಕಾಂಗ್ರೆಸ್ ಪಕ್ಷ ಎಲ್ಲರನ್ನೂ ಕೂಡ ಸಮಾನವಾಗಿ ಕಾಣಬೇಕು ಅಂತಕ್ಕಂಥದ್ದು ನಮ್ಮ ಉದ್ದೇಶ ಮೇಲು ಕೀಳು ಇರಬಾರದು ಬಡವ ಬಲ್ಲಿದ ಇರಬಾರದು ಸಮಾಜ ನಿರ್ಮಾಣ ಆಗಬೇಕು ಅಂತಕ್ಕಂಥದ್ದು ನಂಬಿಕೆ ಇಟ್ಕೊಂಡಿರ್ತಕ್ಕಂಥದ್ದು ನೀವು ಕೂಡ ಆ ದಾರಿನಲ್ಲಿ ನಡೀತಕ್ಕಂಥ ಎಲ್ಲ ಗುಣಗಳನ್ನ ಹೊಂದಿದ್ದೀರಿ ಅಂತಕ್ಕಂಥ ಹೇಳಿದ್ರೆ ಅದು ಅತಿಶಯೋಕ್ತಿ ಆಗಲಾರದು ಅಂತಕ್ಕಂಥ ಮಾತುಗಳನ್ನು ಹೇಳಕ್ಕೆ ಕಾಂಗ್ರೆಸ್ ಪಕ್ಷ ಯಾವತ್ತೂ ಕೂಡ ಜಾತಿ ಮಾಡಲ್ಲ ಧರ್ಮ ಮಾಡಲ್ಲ ಮತ್ತೆ ವೈಯಕ್ತಿಕವಾಗಿ ನೋಡ್ತಕ್ಕಂತ ಪ್ರಯತ್ನವನ್ನು ಕೂಡ ಮಾಡಲ್ಲ ಎಲ್ಲರೂ ಸಮಾನ ಅವಕಾಶಗಳು ಸಿಕ್ಕಬೇಕು ಎಲ್ಲರಿಗೂ ನಮ್ಮ ಸಂವಿಧಾನದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ ಎಲ್ಲರಿಗೂ ಸಮಾನ ಅವಕಾಶಗಳು ಸಿಕ್ಕಬೇಕು ಸಮಾನ ಹಕ್ಕುಗಳು ಸಿಕ್ಕಬೇಕು ಸಮಾನತೆಯಿಂದ ಬಾಳಬೇಕು ಸಮ ಸಮಾಜ ನಿರ್ಮಾಣ ಆಗಬೇಕು ಬಹುಶಃ ಅದರಲ್ಲಿ ನಂಬಿಕೆ ಇಟ್ಕೊಂಡಿದ್ದೀರಿ ಅಂತಕ್ಕಂಥದ್ದು ನನ್ನ ನಂಬಿಕೆ ವಿಶ್ವಾಸ ಯಾಕಂತಂದರೆ ನಾವು ಅಂತಿಮವಾಗಿ ಅಂತಿಮವಾಗಿ ಸಮ ಸಮಾಜವನ್ನು ನಿರ್ಮಾಣ ಮಾಡಬೇಕು ಬಡತನ ಶ್ರೀಮಂತಿಗೆ ಜಾತಿ ಧರ್ಮ ಇವುಗಳನ್ನು ಈ ದೂರ ಇರ್ತಕ್ಕಂಥ ಕೆಲಸವನ್ನು ಮಾಡಬೇಕು ಯಾವುದೇ ಧರ್ಮ ಇರಲಿ ಜಾತಿ ಅದು ಇರಬೇಕು ಹೊರಗಡೆ ಇರಬಾರ್ದು ನಿಮ್ಮಲ್ಲಿ ಆ ಗುಣ ಇದೆ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ನಾನು ಭಾಳ ಹುಬ್ಗಳಿಂದ ನೋಡ್ತಾ ಇದ್ದೀನಿ ಕೊಡವರನ್ನು ಯಾಕೆಂದರೆ ನನಗೆ ಒಬ್ಬ ಕ್ಲಾಸ್ಮೇಟ್ ಇದ್ದ సోమయ్య అంత సోమయ్య అంత క్లాస్మేట్ ఇది ఐ స్కూల్ నూరు వర్ష నాలుగు క్లాస్ మేట్ ఆగ పొడవర ఆచార విచారో పొడవర సంస్కృతి పొడవర ఇతిహాస ఇవన్నె కూడా ప్రయత్నవన్న అదే నీవు కూడా జాతి మాతక ధర్మ మాత ಜಾತ್ಯತೀತ ವ್ಯಕ್ತಿತ್ವವನ್ನು ಹೊಂದಿರತಕ್ಕಂಥ ಜನಗಳು ಅಂತಕ್ಕಂಥ ಮಾತುಗಳನ್ನ ಹೇಳಲಿಕ್ಕೆ ಬಯಸ್ತಾರೆ ಪನ್ನಣ್ಣು ಕೂಡ ಯಾವತ್ತೂ ಕೂಡ ಜಾತಿ ಧರ್ಮ ಮಾಡಲ್ಲ ಕೂಡ ನಮ್ಮ ಶಾಸಕರು ತಪ್ಪಾ ಅವರಿಗೆಲ್ಲ ಆಶೀರ್ವಾದ ಮಾಡಿದ್ರಿ ನೀವೆಲ್ಲ ಬಹಳ ವರ್ಷಗಳ ನಂತರ ಶಾಸಕರುಗಳು ಗೆದ್ದಿರ್ತಕ್ಕಂಥದ್ದು ಇದೇ ಮೊದಲು ಅಂತಕ್ಕಂಥ ಮಹತ್ವಗಳನ್ನು ಹೇಳಲಿಕ್ಕೆ ಬಯಸ್ತಾರೆ ಅದಕ್ಕಾಗಿ ಎಲ್ಲ ಕೊಡಗಿನ ಜನರಿಗೆ ವಿಶೇಷವಾಗಿ ಕೊಡವರಿಗೆ ನನ್ನ ಧನ್ಯವಾದಗಳನ್ನು ಅರ್ಪಿಸಲಿಕ್ಕೆ ಬಯಸ್ತಾ ಇದ್ದೇನೆ ಮುಂದಿನ ನಿಮ್ಮ ಆಶೀರ್ವಾದ ಇಲ್ಲ ಮುಂದಿನ ಕೂಡ ನಿಮ್ಮ ಆಶೀರ್ವಾದ ಇರಬೇಕು ಯಂಗ್ಸ್ಟರ್ಸು ಮಂತ್ರಗೌಡ ಯಂಗ್ಸ್ಟರು ಪೊನ್ನಣ್ಣ ಕೂಡ ಯಂಗ್ಸ್ಟರೇ ಕಂಪೇರಿಟಿವ್ ಇಲ್ಲಿ ನನಗೆ ಕಂಪೇರ್ ಮಾಡಿದ್ರೆ ಪೊನ್ನಣ್ಣ ಯಂಗ್ಸ್ಟರ್ ಅವರು ಬಹಳ ವರ್ಷ ರಾಜಕೀಯದಲ್ಲಿ ಇರ್ತಾರೆ ಬಹುಶಃ ಪೊನ್ನಣ್ಣ ಇದನ್ನಲ್ಲ ನನಗೆ ಕೊಡಗಿನ ವಿಚಾರ ಬಂದಾಗ ಮಂತ್ರಿಗೌಡ ಆಗಲಿ ಪೊನ್ನಣ್ಣ ಆಗಲಿ ನನಗೆ ಉತ್ತರ ಆಗ್ತಕ್ಕಂಥ ಕೆಲಸವನ್ನು ಮಾಡ್ತಾರೆ ಬಟ್ ಈ ವಿಚಾರದಲ್ಲೂ ಕೂಡ ಜಮೀನು ಕೊಡಗ ಸಮಾಜ ಕೊಡವ ಸಮಾಜಕ್ಕೆ ಕೊಡ್ತಕ್ಕಂಥ ವಿಚಾರದಲ್ಲೂ ಕೂಡ ಕೊನ್ನಣ್ಣವರು ಬಹಳ ಒತ್ತಡವನ್ನ ಹಾಕಿದ್ದು ಅಂತಕ್ಕಂಥ ಮಾತುಗಳನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾರೆ ಬರೀ ಅಲ್ಲ ಇಡೀ ರಾಜ್ಯಕ್ಕೆ ಆಸ್ತಿ ಅಂತಕ್ಕಂಥ ಮಾತುಗಳನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ இவரன்ன அனுகூல ஆக இவ்வளவு ஆசீர்வாத கொடுக்க அனுகூல ஆன மறிபேடி அந்த நலக்களிய மனைவி அந்த மாதிரி நான் அனைத்து சாரி கொடுக்கேன் ಮಂತ್ರಿಯಾಗಿ ಬಂದಿದ್ದೀನಿ ಡಿಪ್ಟಿ ಚೀಫ್ ಆಗಿ ಬಂದಿದ್ದೀನಿ ಚೀಫ್ ಆಗಿ ಬಂದಿದ್ದೀನಿ ಪಾರ್ಲಿಮೆಂಟ್ ಚುನಾವಣೆಗಳಲ್ಲೂ ಕೂಡ ಬಂದಿದ್ದೀನಿ ನಿಮ್ಮನ್ನು ಉದ್ದೇಶಿಸಿ ಭಾಷಣ ಮಾಡಿದ್ದೀನಿ ನನ್ನ ಮಾತುಗಳನ್ನೆಲ್ಲ ಕೇಳಿದ್ದೀರಿ ಮುಂದೇನೂ ಕೂಡ ನೀವು ಕಾಂಗ್ರೆಸ್ ಪಕ್ಷಕ್ಕೆ ಆಶೀರ್ವಾದವನ್ನು ಮಾಡಬೇಕು ಕಳೆದ ಚುನಾವಣೆಗಳನ್ನು ಮಾಡಿದ್ದೀರಿ ಮುಂದಿನ ಕೂಡ ಮಾಡತಕ್ಕಂಥ ಕೆಲಸವನ್ನು ಮಾಡಬೇಕು ಹೋದ್ಸಾರಿ ನಾವು ನೂರು ಮೂವತ್ತೆಂಟು ಗೆದ್ದಿದ್ದೀವಿ ನೀವು ಮಾಡದೆ ಹೋಗಿದ್ದ ಕೆಲ ಕಾಯ್ತಿದ್ದಾ ನೂರ ಮೂವತ್ತೆಂಟು ಜನ ಇಬ್ರನ್ನ ಕೊಡದೆ ಹೋಗಿದ್ರೆ ಇಬ್ಬರು ಶಾಸಕರನ್ನ ಕೊಡದೆ ಹೋದರೆ ಆಗ್ತಿತ್ತಾ ಆಗ್ತಿತ್ತಾ ಅದರಿಂದ ನಿಮಗೆ ಪಕ್ಷದ ವತಿಯಿಂದ ಸರ್ಕಾರದ ವತಿಯಿಂದ ಧನ್ಯವಾದಗಳನ್ನ ಹೇಳ್ಲಿಕ್ಕೆ ಬಯಸ್ತಾ ಇದ್ದೆ ಆದರೆ ಆಮೇಲೆ ಹೆಮ್ಮಯ್ಯನವರು ಒಂದು ಮಾತನ್ನು ಹೇಳ್ತಾರೆ ಕಾರ್ಯಪ್ಪನವರ ಹೆಸರನ್ನ ಯಾವುದಾದರೂ ಮೆಟ್ರೋ ಸ್ಟೇಷನ್ಗೆ ಇಡಬೇಕು ಅಂತ ಹೇಳಿದ್ದಾರೆ ಎಲ್ಲಿಗೆ ಇಡಬೇಕು ಅಂತ ಹೇಳ ಅದನ್ನ ಕ್ಯಾಬಿನೆಟ್ನಲ್ಲಿ ಚರ್ಚೆ ಮಾಡಿ ಯಾಕಂತಂದ್ರೆ ಮೊದಲನೇ ಫೀಲ್ಡ್ ಮಾರ್ಷಲ್ಲು ಕಾರ್ಯಪ್ಪನವರು ಈ ದೇಶ ಸ್ವಾತಂತ್ರ್ಯ ಆದ ಮೊದಲನೇ ಫೀಲ್ಡ್ ಮಾರ್ಷಲ್ಲು ಶ್ರೀ ಕಾರ್ಯಪ್ಪನವರು ಯಾವುದು ವಿರೋಧ ಇರಲಿಕ್ಕಿಲ್ಲ ಮಾತುಗಳನ್ನು ಹೇಳಿ ಅದಕ್ಕೆ ನಾವು ಪ್ರಾಮಾಣಿಕವಾಗಿ ಪ್ರಯತ್ನವನ್ನು ಮಾಡುತ್ತೇವೆ ಸಮಯ ಆಗಿರೋದ್ರಿಂದ ಜಾಸ್ತಿ ಮಾತಾಡಕ್ ಹೋಗಲ್ಲ ರಾಜಕೀಯನೂ ಹೋಗಲ್ಲ ಇದು ರಾಜಕೀಯದ ಸಭೆ ಅಲ್ಲ ಆದ್ರಿಂದ ಕೊಡವ ಸಮಾಜ್ರು ಯಾಕಂದ್ರೆ ಅಸೋಸಿಯೇಷನ್ ಅಂತ ಇತ್ತು ಸ್ವಾತಂತ್ರ್ಯ ಪೂರ್ವದಲ್ಲೇ ಸ್ವಾತಂತ್ರ್ಯ ಪೂರ್ವದಲ್ಲೇ ಕೂರ್ಗ್ ಅಸೋಸಿಯೇಷನ್ ಅಂತ ಪ್ರಾರಂಭ ಆಗಿತ್ತು ಈ ಜಾಗ ಸಿಕ್ಲಿಕ್ಕೆ ಕಾರ್ಯಮರವ್ರಿಗೂ ಕಾರಣ ಅಂತಕ್ಕಂಥ ಮಾತುಗಳನ್ನ ಹೇಳಲಿಕ್ಕೆ ಜಾಗ ಸಿಕ್ಕಿದೆ ನಾನು ಬಹಳ ವರ್ಷಗಳ ಹಿಂದೆನೂ ಹಿಂದೆ ಈ ಕೊಡವ ಸಮಾಜಕ್ಕೆ ಬಂದಿದ್ದೆ

ಪಕ್ಷದಲ್ಲಿ ಯಾವುದೇ ವ್ಯತ್ಯಾಸ ಅವರವ್ರ ಇಷ್ಟ ಯಾರು ಊಟ ಮಾಡ್ತಾರೆ ಅವರವ್ರ ಇಷ್ಟ ಬಂದದ್ದು ಯಾವ್ದು ಮಾಡ್ತಾರೆ ಅದ್ರ ಮಾಡ್ಕೊಳ್ಳಿ ಅದರಿಂದ ಭಜನೆ ಮಾಡಬಾರ್ದು ಯಾವುದೇ ಕಾರಣಕ್ಕೆ ಮನುಷ್ಯ ಮನುಷ್ಯನನ್ನು ದ್ವೇಷಿಸ್ತಕ್ಕಂಥ ಕೆಲಸ ಇದರಲ್ಲಿ ನಂಬಿಕೆ ಇಟ್ಕೊಂಡಿರ್ತಕ್ಕಂಥದ್ದು ನಾವು ಮನುಷ್ಯ ಮನುಷ್ಯನನ್ನ ಪ್ರೀತಿಸ್ಬೇಕೆ ಹೊರತು ಯಾವುದೇ ಕಾರಣಕ್ಕೆ ಸಮಾಜವನ್ನ ವಿಭಜನೆ ಮಾಡ್ತಕ್ಕಂಥ ಧರ್ಮದ ಆಧಾರದಲ್ಲಿ ಜಾತಿ ಆಧಾರದಲ್ಲಿ ಯಾವುದೇ ಕಾರಣಕ್ಕೆ ಸಮಾಜವನ್ನು ಒಡಿತಕ್ಕಂಥ ಕೆಲಸವನ್ನು ಮಾಡಬಾರದು ಅದರಲ್ಲಿ ನೀವು ಮುಂಚೂಣಿಯಲ್ಲಿದ್ದೀರಿ ಅಂತಕ್ಕಂಥ ಮಾತುಗಳನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ ಮತ್ತೆ ಸಮಾಜದ ಎಲ್ಲ ಅಧ್ಯಕ್ಷರಿಗೆ ಪದಾಧಿಕಾರಿಗಳಿಗೆ ನಮ್ಮನ್ನೆಲ್ಲ ಸನ್ಮಾನ ಮಾಡಿದ್ದೀರಿ ಅದಕ್ಕೋಸ್ಕರ ನಿಮಗೆ ಧನ್ಯವಾದಗಳನ್ನು ಹೇಳಿ ಮಾತು ನನ್ನ ಮಾತನ್ನು ಮುಗಿಸ್ತೇನೆ ಜೈ ಹಿಂದ್ ಜೈ ಕರ್ನಾಟಕ